ಭಾರತದಲ್ಲೇ ಮತ್ತು ಕರ್ನಾಟಕದಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರು ಯಾರಿದ್ದಾರೆ ಅವರನ್ನು ಪತ್ತೆ ಹಚ್ಚಿ ಪೊಲೀಸರಿಗೆ ಮಾಹಿತಿ ನೀಡುವಂಥ ಕೆಲಸವನ್ನು ನಾವು ನಮ್ಮ ತಂಡ ಮಾಡ್ತಾ ಇದ್ವಿ. ಆದರೆ ಇದನ್ನು ಸಹಿಸಲಾರದೆ ಎಡಪಂಥೀಯ ಸಂಘಟನೆಗಳ ಆಕ್ರೋಶ ಮತ್ತು ಅವರಿಗೆ ಬಾಗಿದಂಥ ಸರ್ಕಾರ ಅವರ ಮಾತುಗಳಿಗೆ ಬೆಲೆ ಕೊಟ್ಟು ಅವರ ಒತ್ತಡಕ್ಕೆ ಮಣಿದು ಇವತ್ತು ನಮ್ಮನ್ನು ರಾತ್ರೋರಾತ್ರಿ ಏಕಾಏಕಿ ರಾತ್ರಿ 10:30 11 ಗಂಟೆಗೆ ಬಂದು ಬಂಧನ ಮಾಡುವಂಥ ಅಗತ್ಯ ಏನಿತ್ತು? ನಮಗೆ ನೋಟಿಸ್ ಮಾಡ್ಬೋದಿತ್ತು. ಬೇಲಬಲ್ ಸೆಕ್ಷನ್ಸ್ಗಳನ್ನು ಹಾಕಿಯೂ ಕೂಡ, ಅಂದರೆ ಸ್ಟೇಷನ್ನಲ್ಲೇ ಬಿಡಬಹುದಾದಂತಹ ಜಾಮೀನು ಅಪರಾಧಗಳನ್ನು ನಮ್ಮ ಮೇಲೆ ಹೊರಿಸಿಯೂ ಕೂಡ ನಮ್ಮನ್ನು ರಾತ್ರೋರಾತ್ರಿ ನಮ್ಮನ್ನು ಬಂಧನ ಮಾಡ್ತಾರೆ. ಯಾವುದೇ ಬಂಧನದ ಇದನ್ನು ಕೂಡ ನಮಗೆ ಕೊಡೋದಿಲ್ಲ, ನೋಟಿಸ್ ಮಾಡೋದಿಲ್ಲ, ಇಂಟಿಮೇಷನ್ ಮಾಡೋದಿಲ್ಲ, ಏಕಾಏಕಿ ಬಂದು ಬಂಧನ ಮಾಡ್ತಾರೆ. ಅಂದರೆ ಎಡಪಂಥೀಯ ಸಂಘಟನೆಗಳಿಗೆ ಈ ಇಡೀ ಸರ್ಕಾರ ತಮ್ಮನ್ನು ತಾವು ಮಾರ್ಕೊಂಡಿದೆ, ಅವರ ಒತ್ತಡಕ್ಕೆ ಮಣಿದಿದೆ ಅಂತ ಅನ್ನೋದು ಸತ್ಯ. ಮತ್ತು ಇನ್ನೊಂದು ರೀತಿಯಲ್ಲಿ ಈ ದೇಶದಲ್ಲಿ ಎಡಪಂಥೀಯ ಚಿಂತನೆ ಉಳ್ಳವರು ಸಂಪೂರ್ಣವಾಗಿ ದೇಶದ್ರೋಹಿತನವನ್ನು ಮಾಡ್ತಿದ್ದಾರೆ ಅನ್ನೋದು ಕೂಡ ಸತ್ಯವಾಯಿತು. ಯಾವುದೇ ರೀತಿ ಈ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನವನ್ನು ಯಾರ್ಯಾರು ಮಾಡ್ತಾ ಇದ್ದೀರಾ, ನಾನು ಎಲ್ರಿಗೂ ಹೇಳ್ತೀನಿ, ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧದ ಹೋರಾಟ ಇವತ್ತಿನಿಂದ ಆರಂಭವಾಗಿದೆಯೇ ಹೊರತು ಇವತ್ತಿಗೆ ಅಂತ್ಯ ಆಗಿಲ್ಲ. ಮತ್ತು ಈ ಸಂದರ್ಭದಲ್ಲಿ ನಮ್ಮ ಜೊತೆಗೆ ನಿಂತು ನಿನ್ನೆ ರಾತ್ರಿಯಿಂದ ಇವತ್ತಿನವರೆಗೂ ಜೊತೆ ನಿಂತಹ ಬಿಜೆಪಿಯ ಮುಖಂಡರಾದಂಥ ಎಲ್ರಿಗೂ ಕೂಡ, ಆನೇಕಲ್ನ ಅನೇಕ ಎಲ್ಲ ಬಿಜೆಪಿಯ ಮುಖಂಡರು ನಮ್ಮ ಜೊತೆಗೆ ನಿಂತಿದ್ದಾರೆ. ಬಜರಂಗ ದಳ, ವಿಶೇಷವಾಗಿ ಬಜರಂಗ ದಳದ ಕಾರ್ಯಕರ್ತರು ಬೆಳಗಿನಿಂದ ನಮ್ಮ ಜೊತೆಗೆ ನಿಂತ್ಕೊಂಡು ಇವತ್ತು ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ನಮ್ಮ ಜೊತೆಗೆ ನಿಂತ್ಕೊಂಡಿದ್ದಾರೆ. ಎಲ್ಲ ಬಜರಂಗ ದಳದ ಮುಖಂಡರಿಗೂ ಕೂಡ ನಾನು ತುಂಬ ಹೃದಯ ಧನ್ಯವಾದವನ್ನು ತಿಳಿಸ್ತೀನಿ. ಮತ್ತೆ CK Ramamurthy ಅವರಿಗೆ, ಮತ್ತೆ ಬಿಜೆಪಿ ವಿಜಯೇಂದ್ರ ಅಣ್ಣನವರಿಗೆ, ಮತ್ತೆ ನಾರಾಯಣ ಸ್ವಾಮಿ ಅವರಿಗೆ, ಮತ್ತೆ ಹಾಗೆ CT Ravi ಅಣ್ಣವರು ಕೂಡ ಇದು ಮಾಡಿದ್ರು, ಅವ್ರಿಗೂ ಎಲ್ಲರಿಗೂ ಕೂಡ ಅವರಿವರಿಂದ ನಮ್ಮ ಜೊತೆಗೆ ನಿಂತಹ ಹಿಂದೂ ಜನಜಾಗೃತಿ ಆಗಿರ್ಬೋದು ಮತ್ತು ಎಲ್ಲ ಸಂಘಟನೆಯ ಮಿತ್ರರಿಗೆ ನಾನು ತುಂಬ ಹೃದಯ ಧನ್ಯವಾದ ತಿಳಿಸ್ತಾ, ಯಾರ್ಯಾರು ಇಲ್ಲಿ ಬಂದಿದ್ದೀರಿ, ಜೊತೆಗೆ ನಿಂತ್ಕೊಂಡಿದ್ದೀರಿ, ಎಲ್ರಿಗೂ ನಾನು ತುಂಬ ಹೃದಯ ಧನ್ಯವಾದ ತಿಳಿಸ್ತೀನಿ. ಆನೇಕಲ್ಲಿನಲ್ಲಿ ಹಿಂದೂ ಕಾರ್ಯಕರ್ತರ ಜೊತೆ ಇಷ್ಟು ಸಮಾಜ ಬಂದು ನಿಂತಿದೆಯಲ್ಲ, ನೀವು ನಮ್ಮನ್ನು ತಡೆಯೋಕೆ ಪ್ರಯತ್ನ ಪಟ್ಟಾಗೆಲ್ಲ ನಮ್ಮ ಶಕ್ತಿ ಹೆಚ್ಚಾಗುತ್ತೆ. ನಾವು ಮತ್ತಷ್ಟು ಕಾರ್ಯವನ್ನು ಮಾಡ್ತೀವಿ. ಅಕ್ರಮ ಬಾಂಗ್ಲಾ ವಲಸಿಗರು ಎಲ್ಲೆಲ್ಲಿದ್ದಾರೋ ಅವರೆಲ್ಲರನ್ನೂ ಕೂಡ ನಾವು ಮತ್ತಷ್ಟು ಈ ಕಾರ್ಯಾಚರಣೆಯನ್ನು ಮತ್ತಷ್ಟು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ತೀವಿ ಅಂತ ಹೇಳಲಿಕ್ಕೆ ಇಷ್ಟ.
ಮುಂದೆ ಹೋರಾಟ ಯಾವ ರೀತಿ ಇರುತ್ತೆ ಸರ್?
ಮತ್ತಷ್ಟು ಬಹಳ ಕ್ರಾಂತಿಕಾರಿಯಾಗಿ ಮತ್ತಷ್ಟು ದೊಡ್ಡ ಮಟ್ಟದಲ್ಲಿ ಕಾರ್ಯಾಚರಣೆ ಮುಂದುವರಿಯುತ್ತೆ. ನೀವು ಎಷ್ಟೇ ನಮ್ಮನ್ನು ತಡೆಯುವ ಪ್ರಯತ್ನವನ್ನು ಮಾಡಿದ್ರು ಕೂಡ ಇಂಥ ಸಾವಿರ ಸುಳ್ಳು ಕಂಪ್ಲೇಂಟು, ಎಷ್ಟೇ ಸುಳ್ಳು ಕಂಪ್ಲೇಂಟು, ಯಾರು ಕಂಪ್ಲೇಂಟ್ದಾರ ಅಂತ ನೀವು ಮಾಡಿದ್ದೀರೋ, ಎಷ್ಟು ಒತ್ತಡಕ್ಕೆ ಮಣಿದಿದ್ದೀರಾ ಅಂತ ನಮಗೆ ಗೊತ್ತಾಗ್ತದೆ. ಯಾಕೆ ಅಂತ ಅಂದರೆ ಮಾಧ್ಯಮದವರಿಗೂ ಗೊತ್ತು, ಅವತ್ತು ಬಂದಿದ್ದವರಿಗೆ ದೂರು ಕೊಟ್ಟಂತ ವ್ಯಕ್ತಿ ಸ್ಥಳದಲ್ಲಿರಲಿಲ್ಲ. ಇವತ್ತು ಯಾರು ನಮ್ಮ ಮೇಲೆ ಈ ಸುಳ್ಳು ದೂರನ್ನು ನೀವು ದಾಖಲು ಮಾಡ್ಕೊಂಡಿದ್ದೀರಿ, ಆ ವ್ಯಕ್ತಿ ಸ್ಥಳದಲ್ಲಿರಲಿಲ್ಲ. ಆತನಿಗೆ ಬೆದರಿಸಿ ಎದುರಿಸಿ ನಮ್ಮ ವಿರುದ್ಧ ದೂರನ್ನು ತೆಗೆದುಕೊಳ್ಳುವಂಥ ಅಗತ್ಯ ಏನಿತ್ತು? ಯಾವ ಅಗತ್ಯ ಇತ್ತು? ನಿಜವಾಗ್ಲೂ ಇದು ಎಡಪಂಥೀಯ ಸಂಘಟನೆಗಳು ಮತ್ತು ದೇಶದ್ರೋಹಿಗಳ ಮುಂದೆ ಮಂಡಿ ಹೂರಿದೆ ಈ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಅಲ್ಲ, ಪುನೀತ್ ಕೆರೆಹಳ್ಳಿ ಮೇಲೆ ಯಾಕೆ ಅಷ್ಟೊಂದು ಅಂದ್ರೆ ಅವ್ರಿಗೆ?
ಇದು ಪುನೀತ್ ಕೆರೆಹಳ್ಳಿ ವಿರುದ್ಧ ಅಲ್ಲ, ಅಕ್ರಮ ಬಾಂಗ್ಲಾದೇಶಿಗರ ಪರವಾಗಿ ನಿಂತಿರೋದು. ಪುನೀತ್ ಕೆರೆಹಳ್ಳಿ ವಿರುದ್ಧ ಅವ್ರಿಗೇನಿದೆ? ನಾನು ಯಾರು ಹೇಳಿ? ಆದ್ರೆ ಯಾವಾಗ ನಾವು ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧ ನಿಂತ್ವಲ್ಲ, ಅದನ್ನ ಸಹಿಸ್ಕೊಳ್ಳೋಕ್ಕಾಗದೆ ಯಾರು ಇಲ್ಲಿ ಅವರಿಗೆ ಇರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೋ, ಯಾರು ಇಲ್ಲಿ ಅವರಿಗೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಟ್ಟಿದ್ದಾರೋ, ಅವರ ವೋಟ್ ಬ್ಯಾಂಕಿಗೆ ಯಾವಾಗ ತೊಂದರೆ ಆಯ್ತಾ ಬಂತೋ ಆಗ ಇದನ್ನ ಹೇಗಾದ್ರೂ ಮಾಡಿ ಈ ಕಾರ್ಯಾಚರಣೆಯನ್ನು ನಿಲ್ಲಿಸಬೇಕು. ಅಕ್ರಮ ಬಾಂಗ್ಲಾ ವಲಸಿಗರು ಏನು ಇವರು ತಡೆದು ತಡೆದು ಮಾಡ್ತಿದ್ದಾರೆ, ಇದು ನಾಳೆ ಇಡೀ ರಾಜ್ಯದಲ್ಲಿ ಬಹಳ ದೊಡ್ಡ ಆಂದೋಲನ ಆಗಬಹುದು ಅನ್ನೋದನ್ನು ಅರಿತುಕೊಂಡು ಈಗಲೇ ಇದನ್ನು ಮಟ್ಟ ಹಾಕಬೇಕು ಅಂತೇಳಿ ಪುನೀತ್ ಕೆರೆಹಳ್ಳಿ ವಿರುದ್ಧ ಬಂದಿದ್ದಾರೆ. ಇದೇನು ಮೊದಲಲ್ಲ, ಇದುವರೆಗೂ ಅನೇಕ ಸುಳ್ಳು ಪ್ರಕರಣಗಳನ್ನು ದಾಖಲಿಸಿಕೊಂಡು ಬಂದಿದ್ದಾರೆ. ಮಾನ್ಯ ನ್ಯಾಯಾಲಯ ನಮಗೆ ಜಾಮೀನು ಕೊಟ್ಟಿದೆ. ನಾನು ನ್ಯಾಯಾಲಯಕ್ಕೆ ಧನ್ಯವಾದವನ್ನು ತಿಳಿಸ್ತೀನಿ. ಸುಳ್ಳು ಪ್ರಕರಣವನ್ನು ಹರಿದುಕೊಂಡಿದೆ, ಜಾಮೀನು ಕೊಟ್ಟಿದೆ. ನಾನು ನ್ಯಾಯಾಂಗದ ವ್ಯವಸ್ಥೆಗೆ ಸದಾಕಾಲ ತಲೆಬಾಗ್ತೇವೆ. ನ್ಯಾಯಾಂಗದ ವ್ಯವಸ್ಥೆಯಲ್ಲೇ ನಾವು ಆಚೆಗೆ ಬಂದಿದ್ದೀವಿ. ನ್ಯಾಯಾಲಯ ನಮಗೆ ಜಾಮೀನು ಕೊಟ್ಟಿದೆ. ನೀವು ಎಷ್ಟೇ ಕುತಂತ್ರ ತಂತ್ರಗಳನ್ನು ಮಾಡಿದ್ರೂ ಕೂಡ ಕೊನೆಗೆ ನಾವು ನ್ಯಾಯಾಂಗದಲ್ಲಿ ಗೆದ್ದೇ ಗೆಲ್ತೇವೆ.